Hi everyone, welcome back to my channel. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಕಾಡಿತ್ತು. ಆ ಕಾಡಿನಲ್ಲಿ ಒಂದು ಗುಬ್ಬಿಯು ತನ್ನ ಎರಡು ಮರಿಗಳೊಂದಿಗೆ ಖುಷಿಯಿಂದ ಜೀವಿಸುತ್ತಿತ್ತು. ಆ ಮರಿಗಳು ತುಂಬ ಚಿಕ್ಕದಾಗಿತ್ತು. ಅವುಗಳಿಗೆ ಆಹಾರ ಹುಡುಕಿಕೊಂಡು ಹೋಗಲು ಆಗುತ್ತಿರಲಿಲ್ಲ. ಆದ್ದರಿಂದ ಗುಬ್ಬಿಯು ಆಹಾರವನ್ನು ಹುಡುಕಿಕೊಂಡು ಹೋಗುತ್ತಿತ್ತು. ಸಂಜೆಯಾಗುವುದರೊಳಗೆ ಆಹಾರವನ್ನು ಹುಡುಕಿ ತಂದು ತನ್ನ ಮಕ್ಕಳಿಗೆ ತಿನ್ನಿಸುತ್ತಿತ್ತು. ನಂತರ ಮೂವರು ಗೂಡಿನಲ್ಲಿ ಖುಷಿಯಿಂದ ಇರುತ್ತಿದ್ದರು. ಒಂದು ದಿನ ಬೆಳಿಗ್ಗೆ ತಾಯಿ ಗುಬ್ಬಿಯು ತನ್ನ ಮರಿಗಳಿಗೆ ಹೇಳಿತು, ನಾನು ನಿಮಗೆ ಆಹಾರ ತರಲು ಹೋಗುತ್ತಿದ್ದೇನೆ. ಆದ್ದರಿಂದ ನೀವು ಜಾಗರೂಕತೆಯಿಂದ ಇರಿ. ಯಾರೇ ಕರೆದರೂ ನೀವು ಗೂಡು ಬಿಟ್ಟು ಹೊರಗೆ ಬರಬೇಡಿ ಎಂದು ಹೇಳಿ ಆಹಾರ ಹುಡುಕಲು ಹೋಯಿತು. ಆದರೆ ಸಂಜೆಯಾಗುತ್ತಾ ಬಂದರೂ ತಾಯಿ ಗುಬ್ಬಿಯು ಗೂಡಿಗೆ ಹಿಂತಿರುಗಲೇ ಇಲ್ಲ. ಗುಬ್ಬಿ ಮರಿಗಳಿಗೆ ತುಂಬ ಭಯವಾಗುತ್ತಿತ್ತು, ತನ್ನ ತಾಯಿಯು ಏಕೆ ಬರಲಿಲ್ಲ ಎಂದು. ಮರಿಗಳು ಅತ್ತ ಇತ್ತ ನೋಡತೊಡಗಿದವು. ತಮ್ಮ ತಾಯಿಯು ಬರದಿರುವುದನ್ನು ನೋಡಿ ಗುಬ್ಬಿ ಮರಿಗಳು ತುಂಬ ದುಃಖ ಪಡತೊಡಗಿದವು. ಅಣ್ಣ, ಅಮ್ಮ ಯಾವಾಗ ಬರುತ್ತಾರೆ ಎಂದು ತಂಗಿ ಗುಬ್ಬಿಯು ತನ್ನ ಅಣ್ಣನಾದ ರಾಮುಗುಬ್ಬಿಯ ಬಳಿಯಲ್ಲಿ ಕೇಳಿತು. ಬೆಳಿಗ್ಗೆ ಬರಬಹುದು ತಂಗಿ, ನೀನು ಈಗ ಮಲಗು. ಅಮ್ಮ ಬೆಳಿಗ್ಗೆ ಖಂಡಿತವಾಗಿಯೂ ಬರುತ್ತಾರೆ. ಅದಕ್ಕೆ ಚಿನ್ನು ಗುಬ್ಬಿಯು ಹೇಳಿತು, ಆದರೆ ಅಣ್ಣ, ಬೆಳಿಗ್ಗೆಯಿಂದ ನಾವು ಏನೂ ತಿನ್ನಲಿಲ್ಲ. ಆದ್ದರಿಂದ ಹೊಟ್ಟೆ ತುಂಬ ಹಸಿವಾಗುತ್ತಿದೆ. ನನಗೆ ನಿದ್ರೆಯೂ ಬರುತ್ತಿಲ್ಲ. ಅದಕ್ಕೆ ರಾಮು ಗುಬ್ಬಿಯು ಹೇಳಿತು, ನನಗೂ ತುಂಬ ಹಸಿವಾಗುತ್ತಿದೆ. ಆದರೆ ಏನು ಮಾಡುವುದು? ಯಾರಲ್ಲಿ ನಾವು ಆಹಾರ ಕೇಳುವುದು? ಅದಲ್ಲದೆ ಈಗ ಕತ್ತಲಾಗಿದೆ, ನಮಗೂ ಹಾರಲು ಸಾಧ್ಯವಿಲ್ಲ. ಬೆಳಿಗ್ಗೆಯವರೆಗೆ ಹೇಗಾದರೂ ಮಾಡಿ ಕಾಯೋಣ. ಅಮ್ಮ ನಮ್ಮನ್ನು ಬಿಟ್ಟು ಖಂಡಿತ ಎಲ್ಲಿಗೂ ಹೋಗುವುದಿಲ್ಲ. ಖಂಡಿತವಾಗಿಯೂ ಬಂದೇ ಬರುತ್ತಾರೆ.
ಇಬ್ಬರು ಒಬ್ಬರಿಗೊಬ್ಬರು ಸಮಾಧಾನ ಮಾಡುತ್ತಾ ಮಲಗಿದರು. ಆದರೆ ಇಬ್ಬರಿಗೂ ನಿದ್ದೆನೇ ಬರಲಿಲ್ಲ. ತನ್ನ ತಾಯಿಯು ಎಲ್ಲಿಗೆ ಹೋದರು, ಅವರಿಗೆ ಏನಾದರೂ ಅಪಾಯವಾಗಿದೆಯಾ ಎಂಬ ಭಯವು ಇಬ್ಬರಲ್ಲಿ ಕಾಡತೊಡಗಿತು. ಆದರೂ ಬೆಳಿಗ್ಗೆಯಾಗುವುದನ್ನೇ ಕಾಯತೊಡಗಿದರು. ಮುಂದಿನ ಸಂಚಿಕೆಯಲ್ಲಿ ಗುಬ್ಬಿಗಳು ತಾಯಿಯನ್ನು ಹುಡುಕಿಕೊಂಡು ಹೋಗುತ್ತಾರಾ ಇಲ್ಲ ಅಪಾಯದಲ್ಲಿ ಸಿಲುಕುತ್ತಾರಾ ಎಂದು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.